ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವಉದ್ಯೋಗ ಮತ್ತು ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ಅಥವಾ ವಸ್ತ್ರ ವಿನ್ಯಾಸ ತರಬೇತಿಯನ್ನು ಪಡೆದು ಇನ್ನಿತರ ಗ್ರಾಮೀಣ ಮಹಿಳೆಯರಿಗೂ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ನೀಡುತ್ತಾ ಸ್ವಉದ್ಯೋಗವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವ ಹುಣಸೂರಿನ ಶ್ರೀಮತಿ ಗೀತಾರವರು ನಮ್ಮ mahile ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಸ್ವಾಗತ.
ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಕಳೆದ 1.5 ವರ್ಷದಿಂದ ಹುಣಸೂರು ಭಾಗದಲ್ಲಿ ನೀವು ತರಬೇತಿಯನ್ನು ನೀಡ್ತಾ ಬಂದಿದ್ದೀರಿ. ಸಾಕಷ್ಟು ಮಹಿಳೆಯರಿಗೆ ಸ್ವಉದ್ಯೋಗನ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಅದಕ್ಕಾಗಿ Janadhwani ಕೇಳುಗರ ಪರವಾಗಿ Janadhwani ಕಡೆಯಿಂದ ಅಭಿನಂದನೆಗಳು ಮೇಡಮ್.
Thank you.
ಮೂಲತಃ ಎಲ್ಲಿಯವರು, ನಿಮ್ಮದು ಊರು, ನೀವು ಬೆಳೆದು ಬಂದ ದಾರಿ, ನಿಮ್ಮ ಪರಿಚಯನ ತಿಳಿಸ್ಕೊಡೋದಾದ್ರೆ?
ನನ್ನ ಹೆಸರು Geetha ಅಂತ. ನಾನು ಇಲ್ಲೇ ಸದಾಶಿವನಗರದಿಂದ ನಾನು ಇಲ್ಲಿ ಮೊದಲೆಲ್ಲ ಟೈಲರಿಂಗ್ ಮಾಡ್ತಾಯಿದ್ದೆ, ಮನೇಲೇ ಓನಾಗಿ ಸ್ಟಿಚ್ ಮಾಡ್ತಾಯಿದ್ದೆ ಮೇಡಮ್ ನಾನು. ಆಮೇಲೆ ನಮ್ಮ ಯಜಮಾನರು ಡೆತ್ ಆದರು, ಹಾರ್ಟ್ ಅಟ್ಯಾಕಿಂದ ಡೆತ್ ಆದರು. ಆವಾಗ ಮನೇಲಿ ನನಗೆ ಮಕ್ಕಳು, ಇಬ್ಬರು ಮಕ್ಕಳು, ಜವಾಬ್ದಾರಿ ಎಲ್ಲ ನಮ್ಮ ಮನೆಯವ್ರ ಮೇಲಿತ್ತು. ಆದರೂ ನನಗೆ ಗೊತ್ತಾಗಿಲ್ಲ ಇಷ್ಟೆಲ್ಲ ಇದು ಮಾಡಬೇಕು ಅಂತ. ನಾನು ಮನೇಲಿ ಕೂತು ಸ್ಟಿಚಿಂಗ್ ಒಂದು ಮಾಡ್ತಾಯಿದ್ದೆ, ಅಷ್ಟು ಬಿಟ್ಟರೆ ನಂಗೆ ಹೊರಗಡೆ ಎಲ್ಲೂ ಏನೂ ಗೊತ್ತಿರಲಿಲ್ಲ. ಒಂದಿನ ಹೀಗೇನೆ ಮನೇಲಿ ಸ್ಟಿಚ್ ಮಾಡ್ತಾ ಹಿಂಗಾಯಿತು, ಜವಾಬ್ದಾರಿ ಯಾವ ರೀತಿ ನಾನು ನಿಭಾಯಿಸ್ಬೋದು, ಇದು ಕಷ್ಟ ಆಗುತ್ತಲ್ವಾ ಅಂದ್ಕೊಂಡೆ. ಆವಾಗ ಒಂದು ಸಲ ನಮ್ಮ ಅಕ್ಕನ ಮಗಳಿದೆ ಸೆಂಟ್ರಲ್ಲಿ VRLCಲಿ SVYM ಕೆಲಸ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು, ಹೆಂಗೂ ಮನೇಲಿ ಸ್ಟಿಚ್ ಮಾಡ್ತಿರ್ತೀರ, ಬನ್ನಿ ಅದೇ ಕೆಲಸ ಇಲ್ಲೇ ಮಾಡ್ಬೋದಿತ್ತಲ್ಲ, ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ನಿಮ್ಮಿಂದ, ಬನ್ನಿ ಇದೇ ಸ್ಟಿಚಿಂಗು ಕಟ್ಟಿಂಗನ್ನು ನೀವು ಅಲ್ಲೇ ತೋರಿಸ್ಕೊಟ್ಟು ಬೇರೆ ಮಹಿಳೆಯರಿಗೂ ಹೆಲ್ಪ್ ಆಗುತ್ತೆ ಮಾಡಿ ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟಿದ್ದೀನಿ, ಬಂದು ನಾನು ಕೇಳ್ಕೊಂಡಿದ್ದೇನೆ, ಮಾಡಿದೆ ಮೇಡಮ್. ಇಲ್ಲಿ ಸೇರಿಸಿದ್ರು. ಇವಾಗ 1.5 ವರ್ಷದಿಂದ ನಾನು ಈ ತರಬೇತಿನ ಮಾಡ್ತಿದ್ದೀನಿ. ಇವತ್ತು ಎಷ್ಟೋ ಹೆಣ್ಮಕ್ಳುಗಳು ಇಲ್ಲಿ ಬಂದಾಗ ನಾನೇ ಎಷ್ಟೋ ಕಷ್ಟ ಅಂತ ನಾನು ತಿಳಿದಿದ್ದೆ, ಆದರೆ ಇಲ್ಲಿ ಬಂದಾಗ ಹೆಣ್ಮಕ್ಳು ಹೇಳ್ತಿರ್ತಾರೆ, ಅವರು ಮನೆ ಪರಿಸ್ಥಿತಿನೂ ಹಂಚ್ಕೋತಿರ್ತಾರೆ ನನ್ನ ಜೊತೆಲಿ. ಮೇಡಮ್ ನಮ್ಮ ಮನೆ ಈ ಥರ ಪರಿಸ್ಥಿತಿಲಿದೆ, ಈ ಥರ ಕಷ್ಟದಲ್ಲಿದ್ದೀನಿ, ನಾನೇ ಎಷ್ಟು ಕಷ್ಟ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಹೆಣ್ಮಕ್ಳುಗಳೆಲ್ಲ ಈ ಥರ ಹೇಳ್ಕೊಂಡ್ಮೇಲೆ ನನಗೂ ನನ್ನಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೋದು, ಇದರಿಂದ ಈ ಟೈಲರಿಂಗ್ ತರಬೇತಿ ಇವತ್ತು ನನಗೆ ಜೀವನಕ್ಕೆ ದಾರಿಯಾಗಿದೆ ಅಂತ ಅಂದ್ಕೊಂಡು ಇದೇ ಥರ ನಾನು ಮುಂದೆ ಹೆಣ್ಮಕ್ಳಿಗೆ ಏನಕ್ಕೆ ಸಪೋರ್ಟ್ ಮಾಡಬಾರ್ದು. ನಂತರ ಅವರು ನಾನಿವತ್ತು ಯಾವ ರೀತಿ ಕಲಿಕೆಯಲ್ಲಿ ಮುಂದೆ ಬಂದಿದ್ದೀನಿ, ಅದೇ ರೀತಿ ಅವ್ರಿಗೂ ನಾನು ಈ ಕಲಿಕೆಯಿಂದ ಮುಂದೆ ಬರ್ಬೋದು ಅನ್ನೋದನ್ನ ತೋರಿಸ್ಬೋದಲ್ಲ ಅನ್ನೋದಕ್ಕೋಸ್ಕರ ಮೇಡಮ್ ನಾನಿದ್ದು ಯಾವತ್ತೂ ಇದು ನನ್ನ ಕೈ ಹಿಡ್ದೈತೆ, ಅನ್ನೋಕ್ಕೆ ದಾರಿ ಆಗೈತೆ, ಇವತ್ತು ನನ್ನ ಮಕ್ಕಳು ಸಾಕ್ತಿದ್ದೀನಿ ಅಂತ ಧೈರ್ಯದಲ್ಲಿದ್ದೀನಿ ಅಂದಾಗ ಇನ್ನೊಂದು mahile ಕಷ್ಟದಲ್ಲಿರೋಂಥ ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡ್ಬೋದು, ಮಾಡಲಿ, ಇದರಿಂದ ಮುಂದೆ ಬರೋಂಥದ್ದು ಅದೇ. ಹೊರಗಡೆ ಹೋಗಿ ಕಷ್ಟಪಟ್ಟು ಹೆಣ್ಮಕ್ಳು ದುಡಿತಾರಲ್ಲ, ಅದೇ ದುಡಿಮೆ ಇಲ್ಲೇ ಮನೇಲೇ ಕೂತು ಈ ಥರದ್ದನ್ನು ಮಾಡ್ಬೋದು ಅಂತ ನನ್ನ ಅನಿಸಿಕೆ ಮೇಡಮ್. ಇದು ಎಷ್ಟೋ ಹೆಣ್ಮಕ್ಳು ಇವತ್ತು ಹೇಳಿದಾಗ ನಮಗೂ ಅನಿಸುತ್ತೆ ಮೇಡಮ್, ಇಷ್ಟು ಸಮಸ್ಯೆಲಿರೋ ಹೆಣ್ಮಕ್ಳುಗಳು ಬಂದು ಈ ಥರ ಸಮಸ್ಯೆಗಳನ್ನ ತಿಳಿಸಿದಾಗ ಇವ್ರಿಗಿಂತ ಕಷ್ಟ ನಂದೇನು ದೊಡ್ಡದಲ್ಲ ಅಂತ ನನಗನ್ನಿಸ್ತು. ನಾನು ಹೇಳ್ತಿರ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತೀನಿ, ಧೈರ್ಯ ಕೊಡ್ತಿರ್ತೀನಿ, ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಅಲ್ಲ. ಇವತ್ತು ನಾನು ಒಂದು ಹೆಣ್ಮಗಳಾಗಿದ್ದು ನನಗೇನು ಹೊರಗಡೆ ಪ್ರಪಂಚನೇ ಗೊತ್ತಿಲ್ಲ, ನಾನು ಮನೆ ಓನಾಗಿದ್ದದ್ದು, ಮನೇಲಿ ಮಕ್ಳಿಗೋಸ್ಕರನೇ ಸೀಮಿತವಾಗಿದ್ದೆ. ಇವತ್ತು ಮನೆ ಬಿಟ್ಟು ನಾನು ಹೊರಗಡೆ ಬಂದಮೇಲೆ ನನಗೆಲ್ಲ ಅನುಭವಗಳು ಆಗಿದೆ. ಇವತ್ತು ಅಷ್ಟು ಜನದೊಳಗಡೆ ನಂಗೆ ಮಾತಾಡೋಕೆ ಗೊತ್ತಿಲ್ಲ, ಭಯದಲ್ಲಿದ್ದೆ. ಇವತ್ತು ಆ ಭಯನ ನಮ್ಮ ಸ್ಟೂಡೆಂಟ್ಗಳು ನನಗೆ ದೂರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಅವ್ರುಗಳಿಂದ ಅವ್ರು ಶೇರ್ ಮಾಡೋದ್ರಿಂದ ಕಷ್ಟಗಳನ್ನ ನನಗೆ ಅದರ ಅನಿಸಿಕೆಗಳೆಲ್ಲ ತಿಳಿದು ಬಂತು. ಇವತ್ತು ಅಷ್ಟು ಹೆಣ್ಮಕ್ಳಿಗೆ VRLC and SVYM ಹೆಣ್ಮಕ್ಳನ್ನ ಮಾದರಿಯಾಗಿ ಇಟ್ಕೊಂಡು ಅವ್ರಿಗೊಂದು ಅವಕಾಶನ ಕಲ್ಪಿಸಿಕೊಡ್ತಾ ಇದೆಯಲ್ಲ, ತುಂಬ ಹೃದಯದ ಧನ್ಯವಾದಗಳು, ತುಂಬ thanks madam ಅದಕ್ಕೆ.
ಹ್ಞೂ ಖಂಡಿತ ಮ್ಯಾಮ್. ಅಂದರೆ ನಿಮ್ಮ ಪ್ರಸ್ತುತ ಈ ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ ಇವಾಗ?
ನಮ್ಮ ಮನೆಯ ಅಮ್ಮ, ಮಗ, ನಾನು, ನನ್ನ ಮಗಳು, 4 ಜನ ಇದ್ದೀವಿ.
4 ಜನ.
4 ಜನ.
ಮನೆಯವ್ರಿಗೆ ಏನಾಗಿತ್ತು ಮೇಡಮ್ ತೀರೋದು?
ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿದ್ರು, ಆಟೋ ಡ್ರೈವರ್ ಆಗಿದ್ದರು.
ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವ್ರು ಏನು ಮಾಡ್ತಾಯಿದ್ರು? ಆಟೋ ಡ್ರೈವರು. ಅಂದರೆ ಈ ಮುಂಚೆ ನೀವು ಅವ್ರು ತೀರ್ಕೊಳ್ಳೋದಕ್ಕೂ ಮುಂಚೆನೂ ನೀವು ಒಂದು ಟೈಲರಿಂಗನ್ನು ಮನೆಯಲ್ಲೇ ಮಾಡ್ತಾಯಿದ್ರಿ.
ಟೈಲರಿಂಗ್ ಮನೇಲೇ ಮಾಡ್ತಾಯಿದ್ದೆ.
ಸೊ ಅಂದರೆ ನೀವು ಒಂದು ಉದ್ಯೋಗ ಕಲ್ತಿರೋದ್ರಿಂದ ಅವರು ತೀರ್ಕೊಂಡ್ರೂ ಒಂದು ಕುಟುಂಬ ನಿರ್ವಹಣೆ ಮಾಡುವಂಥ ಒಂದು ಧೈರ್ಯ ಬಂದಿದೆ.
ಧೈರ್ಯ ಬಂದಿದೆ ಮೇಡಮ್,
ಸೊ ಹಂಗಾಗಿ ಯಾವುದೇ mahile ಆದ್ರೂ ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡಿರಬೇಕು.
ಪಡೆದಿರ್ಬೇಕು ಮೇಡಮ್.
ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ.
ಗೊತ್ತಿಲ್ಲ ಮೇಡಮ್.
ಸೊ ಹಾಗಾಗಿ ಯಾವುದೇ ಒಂದು ಜೀವನ ನಡೆಸಬೇಕು ಅಂತಂದರೆ ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡಿರಿ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹೌದು, ಹೇಳ್ತಾ ಇರ್ತೀನಿ. ಇವಾಗ ನಾನು ನಮ್ಮ ಸ್ಟೂಡೆಂಟ್ಗಳಿಗೂ ನಾನು ಅದನ್ನೇ ಹೇಳೋದು, ಮುಂದೆ ಬರೋದು ನಮಗೆ ಗೊತ್ತಿಲ್ಲ, ಇವತ್ತು ನಾವೇನು ಮಾಡಬೇಕು, ನಮ್ಮ ತರಬೇತಿಗಳು ನಮ್ಮ ಕೈಯಲ್ಲಿದ್ದರೆ ನಾವೇನು ಬೇಕಾದರೂ ಸಾಧಿಸ್ಬೋದು.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಸೊ ಏನು ಓದಿದ್ರಿ ಮೇಡಮ್ ನೀವು?
ನೈನ್ತು ಮೇಡಮ್ ನಾನು, 9ನೇ ಕ್ಲಾಸ್.
9ನೇ ಕ್ಲಾಸ್ ಓದಿದ ನಂತರ?
ನಮ್ಮಲ್ಲಿ ಹಳ್ಳಿ ಅದು ಮೇಡಮ್, ಹಳ್ಳಿ ಕಡೆ ಎಲ್ಲ ಮಕ್ಕಳನ್ನ SSLC ಒಳಗಡೆನೆ ಕಳ್ಸೋದು, ದೂರ ಹೋಗ್ಬೇಕಾಗಿರೋದ್ರಿಂದ ಹೊರಗಡೆ ಎಲ್ಲೂ ಕಳ್ಸಲ್ಲ ಹೆಣ್ಮಕ್ಳಿಗೆ.
ಹ್ಞೂ
ಅಷ್ಟಾಗಿ 19 ವರ್ಷ 18 ವರ್ಷದಲ್ಲೆಲ್ಲ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಆಗ ಅಷ್ಟರಲ್ಲಿ ನಮಗೆಲ್ಲ ತಿಳುವಳಿಕೆ ಕಮ್ಮಿ, ಎಜುಕೇಷನ್ ಕಮ್ಮಿ ಇರೋದ್ರಿಂದ ಏನು ತಿಳ್ಕೊಳ್ಳೋಂಥ ಅವಕಾಶ ನಮಗಿರಲ್ಲ.
ಹ್ಞೂ
ಮದುವೆಯಾಗಿ ಬಂದು ಅನುಭವಗಳಾದಮೇಲೆ ಈಗ ನಮ್ಮಲ್ಲಿ ಜಾಯಿಂಟ್ ಫ್ಯಾಮಿಲಿಗೆ ಮದುವೆ ಮಾಡಿದ್ರು.
ಹ್ಞೂ
ಮನೇಲಿ ನಾನೇ ದೊಡ್ಡ ಸೊಸೆಯಾಗಿರೋದ್ರಿಂದಾಗಿ ನಮ್ಮ ಮನೆಯವ್ರಿಗೆ 5 ಜನ ಅಣ್ಣ ತಮ್ಮಂದಿರಿದ್ದರು. ತುಂಬ ಕುಟುಂಬದಲ್ಲಿ ನಾನು ಸೇರಿ ಎಲ್ರಿಗೂ ಈಗ ಡಿವೈಡ್ ಆಗಿ ಎಲ್ಲರೂ ಬೇರೆ ಬೇರೆ ಇರೋದ್ರಿಂದಾಗಿ ನಾವು ಬೇರೆ ಇದ್ವಿ. ಇವಾಗ ನಮ್ಮ ಮನೆಯವರು ಹಾರ್ಟ್ ಅಟ್ಯಾಕಿಂದ ಡೆತ್ ಆದರು. ಈಗ ಜವಾಬ್ದಾರಿ ಎಲ್ಲ ನಾನು ನಿಭಾಯಿಸ್ತಾ ಇದ್ದೆ.
ಹ್ಞೂ ಹ್ಞೂ ನೀವು ಒಂದು ಟೈಲರಿಂಗ್ ಉದ್ಯೋಗ ಇರೋದರಿಂದ ಈ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೀರಿ. ಹಾಗಿದ್ರೆ ಈ ಒಂದು ತರಬೇತಿಯನ್ನು ನೀವು ಎಲ್ಲಿ ಪಡ್ಕೊಂಡ್ರಿ ಮೇಡಮ್?
ಇಲ್ಲೇ ಮೇಡಮ್, ಇದು ಹುಣಸೂರಲ್ಲಿ ಕಾಫಿ ವರ್ಕ್ಸ್ ಹತ್ರ ಮನೆಯಲ್ಲಿ ಅವರು ಹೇಳ್ಕೊಡ್ತಿದ್ರು. 15 ವರ್ಷನೇ ಆಗಿದೆ ಇದು ಕಟಿಂಗ್ ಸ್ಟಿಚಿಂಗ್ ನಾನು ಕಲಿತು.
ಹ್ಞೂ
ಆವಾಗಿಂದ ಕಲಿತು ಟೈಮ್ ವೇಸ್ಟ್ ಅದು ಟೈಮ್ ಪಾಸಿಗೆ ಅಂತ ಕಲ್ತಿದ್ದು. ಆಗೆಲ್ಲ ಮನೇಲಿ ಇರ್ತಿದ್ದೆ ನೋಡಿ, ಆವಾಗ ಸುಮ್ಮನೆ ಮನೇಲಿ ಕೂರಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಹೊರಗಡೆ ಹೋಗಿ ಟೈಲರಿಂಗ್ ತರಬೇತಿನ ಪಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಅಂದರೆ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಕಲ್ತಿದ್ದ ಉದ್ಯೋಗ ಇವತ್ತು ಜೀವನ.
ಇವತ್ತು ನನಗೆ ಜೀವನಕ್ಕೆ ದಾರಿಯಾಗಿದೆ.
ಖಂಡಿತ ಮ್ಯಾಮ್. ಎಷ್ಟು ತಿಂಗಳ ತರಬೇತಿಯನ್ನು ಪಡ್ಕೊಂಡಿದ್ರಿ ನೀವು?
3 ತಿಂಗಳು ಮೇಡಮ್ ಅಲ್ಲಿ.
ಹ್ಞೂ ಹ್ಞೂ ಟೈಲರಿಂಗ್ ವೃತ್ತಿನೇ ಮಾಡಬೇಕು ಅಂತ ಏನಕ್ಕೆ ಆಯ್ಕೆ ಮಾಡಿಕೊಂಡ್ರಿ?
ಆಯ್ಕೆ ಅಂದರೆ ಮೇಡಮ್, ಈಗ ನಾನು ಸುಮ್ಮನೆ ಮನೇಲಿ ಇರ್ತಿದ್ನಲ್ವ, ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಈಗ ಮನೇಲಿ ಕೂತು ಟೈಮ್ ವೇಸ್ಟ್ ಮಾಡೋದ್ಕಿಂತ ಯಾವ್ದಾದ್ರು ಒಂದು ತರಬೇತಿನ ಮಾಡ್ಕೊಂಡ್ರೆ, ಮನೇಲಿ ಕೂತು ಈಗ ಬ್ಲೌಸ್ಗಳು ಹೊರಗಡೆ ಕೊಟ್ಟು ಹೊಲಿಸ್ತಿದ್ದೆ, ಅಲ್ಲಿ 250-300 ರೂಪಾಯಿ ಕೊಡ್ತಾಯಿದ್ದೆ ಅವಾಗೇ. ಅದೇ ದುಡ್ಡನ್ನು ನಾವು ಸೇವ್ ಮಾಡ್ಬೋದಲ್ಲ, ಮನೇಲೆ ಸ್ಟಿಚ್ ಮಾಡೋದು ನಾನು ಕಲ್ತ್ಬಿಟ್ರೆ ಅದೇ ದುಡ್ಡನ್ನು ನಾನು ಸೇವ್ ಮಾಡ್ಬೋದು ಬೇರೆಯವ್ರ ಟೈಲರ್ ಕೊಡೋದ್ಕಿಂತ ಅಂತ ನನಗನ್ನಿಸ್ತು. ಅವಾಗ ಏನು ಮಾಡಿದೆ, ನಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಡೋಗಿ ನಾನು ಟೈಲರಿಂಗ್ ಕ್ಲಾಸಿಗೆ ಸೇರಿಸಿ ನಾನು ಕಲ್ತ್ಕೊತೀನಿ, ಈ ಥರ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಸೊ ಹಲವಾರು ಮಹಿಳೆಯರಿಗೂ ಪ್ರಸ್ತುತ ನೀವು ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀರಿ.
ಅವಾಗ ಸಪೋರ್ಟ್ ಮಾಡಿದ್ರು. ಹೌದು.
ಈ ಒಂದು ತರಬೇತಿಯನ್ನು ಕೊಡೋದಕ್ಕೆ ಯಾವಾಗಿಂದ ಆರಂಭ ಮಾಡಿದ್ರಿ?
ಈಗ ಮೇಡಮ್ ನನ್ನ ಬ್ಯಾಚು ಅಂತ ಬಂದಾಗ ಇವಾಗ ಬಂದಿದ್ದು 7ನೇ ಬ್ಯಾಚು ನಂದು.
ಹ್ಞೂ ಹ್ಞೂ
7ನೇ ಬ್ಯಾಚಲ್ಲಿ 6ನೇ ಬ್ಯಾಚು ಕ್ಲೋಸ್ ಆಗಿದೆ. 6ನೇ ಬ್ಯಾಚಿಂದ ಅಂತಂದರೆ ಈಗ ನಾನು ಹೆಚ್ಚು ಕಮ್ಮಿ 70ರಿಂದ 80 ಜನ ಸ್ಟೂಡೆಂಟ್ಗಳಿಗೆ ತರಬೇತಿನ ನೀಡಿದ್ದೀನಿ.
ಹ್ಞೂ
ಅದರಲ್ಲಿ ಡ್ರಾಪ್ಔಟ್ ಆಗಿದ್ದಾರೆ ಇದ್ದಾರೆ, ಪೂರ್ತಿ ಕಲಿತು ತರಬೇತಿ ಪಡೆದು ಇವಾಗ ಮನೇಲಿ ಓನಾಗೆ ಮಿಷಿನ್ಗಳನ್ನ ತೊಗೊಂಡು ಮನೇಲಿ ಕೂತು ಸ್ಟಿಚ್ ಮಾಡಿ ಓನಾಗೆ ಸಂಪಾದನೆ ಮಾಡ್ತಿರೋರು ಇದ್ದಾರೆ.
ಹ್ಮ್ ಹ್ಮ್.
ಅಷ್ಟರಲ್ಲಿ ಇವಾಗ ಹೇಳ್ತಾ ಇದ್ದಾರೆ, ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಗ ನಮಗೆ ನಿಭಾಯಿಸ್ಕೊತಿದ್ದೀವಿ. ಮನೇಲಿ ಕೇಳಿದಾಗ ನಮ್ಗೆ ಅದು ಇದು ಕೊಡಿಸಿರ್ಲಿಲ್ಲ, ಕೊಡಿಸ್ತಾ ಇರಲಿಲ್ಲ, ದುಡ್ಡು ಜಾಸ್ತಿ ಅಂತ ಹೇಳೋರು. ಈಗ ನಾನು ಅದನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಈಗ ಅದು 500 ಅಲ್ಲ 1000 ಆದರೂ ನಾನು ತಗೋತೀನಿ ಅನ್ನೋ ಕಾನ್ಫಿಡೆಂಟ್ ನನಗೈತೆ.
ಹ್ಮ್. ಹ್ಮ್. ಹ್ಮ್.
ಮನೇಲಿ ಅಪ್ಪನ ಕೇಳಿದ್ರೆ ರೇಗ್ತಾರೆ, ಗಂಡದಿನ ಕೇಳಿದ್ರೆ ಅದು ಇದು ಸಮಸ್ಯೆನೇ ಹೇಳ್ತಿರ್ತಾರೆ. ನಾನೇ ಹೊಲಿಯೋದ್ರಿಂದ ಈಗ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಬರ್ತಾಯಿದೆ ಅಂದಾಗ ಅದನ್ನು ನಾನು ನಿಭಾಯಿಸ್ಬೋದು ಮೇಡಮ್, ಮಾಡ್ತಾಯಿದ್ದೀನಿ ಅಂತ ನಮಗೆ ಹೇಳ್ತಿರ್ತಾರೆ,
ಹ್ಮ್. ಸೊ ಈ ರೀತಿಯ ಒಂದು ಅನಿಸಿಕೆಯನ್ನು ಗ್ರಾಮೀಣ ಮಹಿಳೆಯರು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ.
ಹಂಚ್ಕೋತಿರ್ತಾರೆ.
ಸೊ ಇದುವರೆಗೂ ನೀವು ಹೇಳ್ದಂಗೆ 70ರಿಂದ 80 ಜನ ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ನೀಡಿದ್ದೀನಿ ಅಂತ ಹೇಳಿದ್ರಿ. ಇವರ ಸ್ವಉದ್ಯೋಗದ ಗುಣಮಟ್ಟ ಎಲ್ಲ ಹೇಗಿದೆ ಮೇಡಮ್?
ಈಗ 70 ಜನ ತರಬೇತಿ ಪಡೆದಿದ್ದಾರೆ ಅಂದರೆ ಅದರಲ್ಲಿ 30ರಿಂದ 35 ಜನ ಓನಾಗಿ ಮನೆಯಲ್ಲಿ ಮಿಷಿನ್ಗಳನ್ನ ಇಟ್ಕೊಂಡು ಸ್ಟಿಚ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್. ಅಂದರೆ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಪಡೆಯಬೇಕು ಅಂತಂದರೆ ಏನು ಅರ್ಹತೆಯನ್ನು ಹೊಂದಿರಬೇಕು ಮೇಡಮ್?
ಇದು ಏನು ಎಜುಕೇಷನ್ ಅಂತ ಏನಿಲ್ಲ ಮೇಡಮ್, ನಾವು ಕಟಿಂಗು ಸ್ಟಿಚಿಂಗ್ಗಳನ್ನ ಇಂಚಸ್ಗಳನ್ನ ನಾವು ತೋರಿಸ್ಕೊಡ್ತೀವಲ್ಲ, ಅದನ್ನು ಅವ್ರು ಎಷ್ಟು ಬೇಗ ಅರ್ಥ ಮಾಡ್ಕೋತಾರೆ ಅಷ್ಟು ಈಸಿಯಾಗಿ ಕಲಿಬೋದು ಮೇಡಮ್.
ಹ್ಮ್.
ಇದಕ್ಕೇನು ವಿದ್ಯಾಭ್ಯಾಸನೇ ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್.
ಎಷ್ಟೋ ಟೈಲರ್ಗಳು ವಿದ್ಯಾಭ್ಯಾಸನೇ ಮಾಡಿಲ್ಲ, ಇವತ್ತು ಅವ್ರ ಮನೇಲಿ ಕೂತು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಈ ಎಜುಕೇಷನ್ ಇಲ್ಲ ಅಂತ ಅಂದಾಗ ಸ್ವಲ್ಪ ಕಷ್ಟ, ಅದನ್ನು ಪೂರ್ತಿ ಅವರು ಪೂರ್ತಿ ತಿಳಿಯೋ ತನಕನೂ ಕಷ್ಟ ಆಗ್ತದೆ.
ಹ್ಮ್ ಹ್ಮ್.
ಅಂಥವ್ರಿಗೆ ನಾವು ಧೈರ್ಯ ಹೇಳ್ತೀವಿ. ಅವರು ಇಲ್ಲಿ ಬರೋಕ್ಕೆ ಎಷ್ಟೋ ಜನ ಮುಜುಗರ ಇರ್ತಾರೆ, ನಾವು ಓದಿಲ್ಲ, ನಮ್ಗೆ ಅರ್ಥ ಆಗುತ್ತಾ, ಇದು ಹೇಳ್ಕೊಡ್ತೀರಾ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಅದಕ್ಕೆ ವಿದ್ಯಾಭ್ಯಾಸನೇ ಬೇಡ, ಕಲಿಕೆ ಇದು ಇಂಪಾರ್ಟೆಂಟ್, ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡೋಂಥ ಕೆಲಸ, ನಾನಿದ್ದೀನಿ ಬನ್ನಿ ಹೇಳ್ಕೊಡ್ತೀನಿ, ಕಲಿಸ್ತೀನಿ ಅಂತ ಹೇಳ್ತಿರ್ತೀನಿ.
ಹ್ಮ್. ಹ್ಮ್ ಹ್ಮ್.
ಆವಾಗ ಅವರೇ ಖುಷಿ ಆಗ್ತಾರೆ. ನನಗೆ ವಿದ್ಯಾಭ್ಯಾಸ ಇಲ್ಲ, ಗೊತ್ತಿಲ್ಲ ಅಂತ ಹೇಳಿದಾಗ, ಗೊತ್ತಿಲ್ಲ ಅಂತ ಹೇಳೋದನ್ನು ನಾವು ಅದನ್ನು ರಿಪೀಟ್ ಮಾಡಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕೆ ವಿದ್ಯಾಭ್ಯಾಸ ಏನು ಬೇಕಾಗಿಲ್ಲ, ಬುದ್ಧಿ ಇಂಪಾರ್ಟೆಂಟ್ ಅಲ್ಲ, ಆಸಕ್ತಿ ಇರಬೇಕು.
ಹ್ಮ್ ಹ್ಮ್. ಆಸಕ್ತಿ ಇರಬೇಕು.
ಅದರಲ್ಲಿ ಆಸಕ್ತಿ ಅಂತಂದರೆ ಅದನ್ನು ನೋಡಿದ ತಕ್ಷಣ ನಾನು ಮಾಡ್ತೀನಿ, ನಾನು ಆಸಕ್ತಿ ನಿಮ್ಮಲ್ಲಿ ಐತೆ ಅಂದರೆ ಕಲಿಸ್ತೀನಿ ನಾನು ಅಂತಲೇ ಹೇಳ್ತೀನಿ. ಟೈಮ್ ಪಾಸಿಗೆ ಮಾತ್ರ ಬೇಡ, ಆಸಕ್ತಿ ಇದ್ದರೆ ನಾನು ಕಲಿಸ್ಕೊಡ್ತೀನಿ ಅಂತೀನಿ. ಆವಾಗ ಖುಷಿ ಆಗ್ತಾರೆ ಮೇಡಮ್ ಅವರಲ್ಲಿ,
ಆವಾಗ ನಿಮ್ಮ ಮಾತುಗಳ ಮೇಲೆ ಅವರು ಒಂದು ನಂಬಿಕೆ ಇಟ್ಟು ಈ ಒಂದು ತರಬೇತಿ ಬಂದು ಸೇರ್ಕೊತಾರೆ.
ತರಬೇತಿಗೆ ಬರ್ತಾರೆ.
ಖಂಡಿತ. ಆರಂಭದಲ್ಲಿ ಈ ಒಂದು ತರಬೇತಿ ಹೇಗಿತ್ತು? ಅಂದರೆ ನೀವು ಬಂದು ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಈಗ ಪ್ರಸ್ತುತ ಹೇಗೆ ನಡೀತಾ ಇದೆ?
ಆರಂಭದಲ್ಲಿ ಮೇಡಮ್ ನನಗೂ ಭಯ ಆಗ್ತಿತ್ತು. ನಾನು ಎಲ್ಲೂ ಹೊರಗಡೆ ಜನದೊಳಗಡೆ ಇಲ್ಲ, ಮನೆ ಆಯಿತು ನಾನಾಯಿತು ಈ ಥರ ಇದ್ಬಿಟ್ಟೆ. ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ಯಾವ ರೀತಿನೋ ಏನೋ ನನಗೂ ಗೊತ್ತಿಲ್ಲ, ಏನು ಮಾಡೋದು ಅನ್ನೋ ಭಯದಲ್ಲಿದ್ದೆ. ಒಂದು ಬ್ಯಾಚ್ ಎರಡು ಬ್ಯಾಚ್ ಕಳೀತಿದ್ದಂಗೆ ಆವಾಗ ನನಗೆ ಗೊತ್ತಾಗಿದ್ದು ಮೇಡಮ್ ಯಾವಾಗ ಅಂತಂದರೆ, ನೋಡಿ ಈ ಥರ ನಾವೇನಾದ್ರು ಟೈಲರಿಂಗ್ ತರಬೇತಿಗಳನ್ನ ಕೊಡಬೇಕು ಅಂತಂದಾಗ ಜನಗಳನ್ನ ನಾವು ಯಾವ ರೀತಿ ಮೋಟಿವೇಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಜನಗಳಿಗೆ ನಾವು ಕೂತು ಬೇಜಾರಾಗೋ ಥರ ಮಾತಾಡೋದಾಗಲಿ, ಇನ್ನೊಂದು ರೀತಿ ಮಾತಾಡೋದಾಗಲಿ ಅವ್ರು ಇಷ್ಟಪಡಲ್ಲ. ಒಂದೊಂದು ಸ್ಟೂಡೆಂಟನ್ನು ನಾವು ತಂದು ಸೇರಿಸ್ಕೊಂಡು ಮಾಡ್ತೀವಿ ಅಂದಾಗ ನಮ್ಗೆ ಕಷ್ಟ ಇರ್ತದೆ ಅದು.
ಒಂದು ಸ್ಟೂಡೆಂಟ್ ತರೋದು ಎಷ್ಟು ಇಂಪಾರ್ಟೆಂಟೋ ಉಳಿಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅವ್ರ ಕಲಿಕೆ ಇಂಪಾರ್ಟೆಂಟು. ಅವ್ರು ಬರೋದೇನಕ್ಕೆ, ನಾವು ಏನಾದರೂ ಒಂದು ಸಣ್ಣ ಪುಟ್ಟ ಕಲಿತು ಮುಂದೆ ಬರಬೇಕು ಅನ್ನೋ ಅವರು ಆಸೆಗಳಿರುತ್ತೆ. ಅದು ಆಸೆಗಳನ್ನ ನಾವು ಯಾವ ರೀತಿ ನೆರವೇರಿಸ್ಕೊಡ್ಬೇಕು ಅನ್ನೋದನ್ನ ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ನನಗೆ ಮೊದಲನೇ ಬ್ಯಾಚಲ್ಲಿ ಅಷ್ಟಾಗಿ ಗೊತ್ತಾಗಲಿಲ್ಲ, ಎರಡನೇ ಬ್ಯಾಚಲ್ಲಿ ಸ್ವಲ್ಪದ ಮಟ್ಟಿಗೆ, ಮೂರನೇ ಬ್ಯಾಚ್ ಅಂತ ಬತ್ತಿದಂಗೆ ಜನಗಳನ್ನ ನಾವು ಯಾವ ರೀತಿ ಇಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಈಗ ಪ್ರಸ್ತುತ ಹೇಗೆ ನಡೀತಾ ಇದೆ ಈ ಒಂದು?
ಚೆನ್ನಾಗಿ ನಡೀತಾ ಇದೆ ಮೇಡಮ್ ಇವಾಗ.
ಈ ಮೊದಲಿಗೂ ಇಲ್ಲಿಗೂ ತುಂಬ ಬೆಳವಣಿಗೆ ಕಂಡಿದೆಯಾ?
ಡಿಫ್ರೆಂಟ್ ಇದೆ ಮೇಡಮ್, ಡಿಫ್ರೆಂಟ್ ಇದೆ. ಮೊದಲಿಗೂ ಈಗೂ, ಮೊದಲಿದ್ದ ಸ್ಟೂಡೆಂಟ್ಗೂ ಈಗೂ ತುಂಬಾ ವ್ಯತ್ಯಾಸ ಇದೆ.
ತರಬೇತಿ ನೀಡುವಾಗ ಏನೇನೆಲ್ಲ ಸವಾಲುಗಳನ್ನ ಎದುರಿಸಿದ್ರಿ?
ತರಬೇತಿ ನೀಡಬೇಕಾದ್ರೆ ಸವಾಲುಗಳನ್ನ ಎದುರಿಸಲೇಬೇಕಾಗುತ್ತೆ ಮೇಡಮ್. ಈಗ ಎಷ್ಟೋ ಜನಗಳು ಹೇಳ್ತಾರೆ, ಮನೆ ಪರಿಸ್ಥಿತಿಗಳನ್ನ ಹೇಳಿರ್ತಾರೆ, ಇಲ್ಲಿ ನಮ್ಗೆ ಟೈಮಿಂಗ್ಸ್ ಕೊಟ್ಟಿರ್ತೀವಿ, ಟೈಮಿಂಗ್ಸು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾವು ಅದನ್ನು ಸವಾಲುಗಳು, ಈಗ ಮನೇಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ. 3 ತಿಂಗಳ ಅವಕಾಶದಲ್ಲಿ ನೀವು ಕಲಿಬೋದು. ಇದನ್ನು ಈಗ ಬೆಳಗ್ಗೆ 8 ಗಂಟೆಗೆ ಎದ್ದು ನೀವು ಮಾಡೋಂಥ ಕೆಲಸಗಳನ್ನ ಬೇಗ 6 ಗಂಟೆಗೆ ಎದ್ದು ಬೇಗನೆ ಮುಗಿಸಿದ್ರೆ ನಿಮ್ಮ ಟೈಮಿಂಗ್ ಫಾಲೋ ಮಾಡ್ಬೋದು. ಫಾಲೋ ಮಾಡಿ ಕಲಿಕೆನ 3 ತಿಂಗಳು ಮಾತ್ರ, 3 ತಿಂಗಳ ಅವಕಾಶದಲ್ಲಿ ನೀವು ಆ ಕಲಿಕೆನ ಕಲಿಬೇಕು ಅಂತ ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನೀವು ಮಾಡೇ ಮಾಡ್ತೀರ ಅಂತ ಚಾಲೆಂಜ್ ಅವ್ರಿಗೆ ಹಾಕ್ದಾಗ ಅವ್ರೇನು ಮಾಡ್ತಾರೆ, ಮನಸ್ಸನ್ನ ಬದಲಾವಣೆ ಮಾಡ್ಕೋತಾರೆ. ಒಂದು ವಾರ ಕಷ್ಟ ಆಗ್ತದೆ ಅವ್ರಿಗೆ ಸ್ಟಾರ್ಟಿಂಗಲ್ಲಿ, ಆಮೇಲೆ 15 ದಿನ ಕಳೀತಿದ್ದಂಗೆ ಅವರೇ ಖುಷಿ ಆಗ್ತಾರೆ. ಮೇಡಮ್ ನಾನು ಇವತ್ತಿಷ್ಟು ಬೇಗ ಎದ್ದೆ, ಎಲ್ಲ ಕೆಲಸ ಮುಗಿಸಿ ನಾನು ಬಂದಿದ್ದೀನಿ, ನಾನು ಕಲಿಬೇಕು ಹೇಳ್ತಿರ್ತಾರೆ.
ಅಂದರೆ ಒಂದು ತರಬೇತಿ ಬಂದವ್ರಿಗೆ ಬರೀ ಟೈಲರಿಂಗ್ ತರಬೇತಿ ಒಂದು ನೀಡೋದಲ್ಲದೆ ಅವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ಹೇಗೆ ಒಂದು ಸದೃಢರಾಗಬೇಕು ಅನ್ನೋದ್ರ ಕುರಿತು ಮೋಟಿವೇಟ್ ಮಾಡೋದು ಅವರಿಗೆ.
ಹೌದು ಮೇಡಮ್, ಗಂಡಸ್ಗಿಂತ ಹೆಂಗಸೇನು ಕಮ್ಮಿ ಇಲ್ಲ. ಏನು ಬೇಕಾದ್ರೂ ಧೈರ್ಯವಾಗಿ ನಾವು ನಿಂತು ಮಾಡ್ತೀನಿ ಅಂತಂದರೆ ಚಾಲೆಂಜ್ ಮಾಡ್ಬೋದು. ಈಗ ನಾವು ಅವ್ರ ಕೈ ಕೆಳಗಡೆ ಕೂತು ತಿನ್ನುವಾಗ ಏನಂತಿರ್ತಾರೆ, ಪದೇ ಪದೇ ಅವ್ರು ಹಂಗಿಸ್ತಿರ್ತಾರಲ್ವ, ಅದನ್ನು ನಾವು ಅವ್ರಿಗೆ ಸೀಮಿತವಾಗಿ ಇಟ್ಕೊಂಡು ಮನೆ ಮಕ್ಕಳು ಗಂಡ ಅಂತಲೇ ಇರಬಾರ್ದು. ನಾವು ಹೊರಗಿನ ಪ್ರಪಂಚ ನಮಗೂ ಗೊತ್ತಾಗಬೇಕು, ಜನಗಳೊಳಗಡೆ ಬೆರೆತಾಗ ನಮಗೆಲ್ಲ ಗೊತ್ತಾಗುತ್ತೆ. ಹೊರಗಡೆ ಬನ್ನಿ, ನಿಮ್ಮದೇ ಆದಂಥ ಸ್ವಯಾರ್ಜಿತ ನಿಮಗಿದೆ ಅಲ್ವಾ, ಹಕ್ಕು ಅಧಿಕಾರ ನಿಮಗೂ ಇದೆ ಅಲ್ವಾ, ಬನ್ನಿ ದುಡೀರಿ, ಜನಗಳ ಪರಿಚಯ ಇರಬೇಕು, ಮಾತಾಡಿ.
ಹೌದು.
ಎಷ್ಟು ಜನರೊಳಗಡೆನೇ ಇದ್ರೂ ಧೈರ್ಯವಾಗಿ ನಾನು ಮಾತಾಡ್ತೀನಿ ಅನ್ನೋಂಥ ಧೈರ್ಯ ಬರುತ್ತೆ. ಅವಾಗ ನಾವು ಮನೇಲೇ ಇದ್ದು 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 ಮನೆ ಒಳಗಡೆ ನಮ್ಗೆ ಏನೂ ಹೊರಗಡೆನೇ ಗೊತ್ತಿರಲ್ಲ. ನಾಲ್ಕು ಜನರೊಳಗಡೆ ಹೋದಾಗ ನಮ್ಗೆ ಮಾತಾಡಬೇಕು ಅನ್ಸೋದು ಭಯ, ಅಷ್ಟು ಜನದಲ್ಲಿ ಹೆಂಗೆ ಮಾತಾಡಬೇಕು ಅನ್ನೋ ಭಯ ಇರುತ್ತೆ. ಯಾವಾಗ ನಾವು ಜನರೊಳಗಡೆ ಇರ್ತೀವಿ ಅವಾಗ ಏನು ಬೇಕಾದ್ರೂ ನಾವು ಫೇಸ್ ಮಾಡ್ಬೋದು, ಮಾತಾಡ್ಬೋದು ಅನ್ನೋದು ಧೈರ್ಯ ಬರುತ್ತೆ. ಗಂಡಸ್ಗಿಂತ ಹೆಂಗಸೇನು ಕಮ್ಮಿ ಇಲ್ಲ, ದುಡಿತೀನಿ ಅಂದರೆ ಇವತ್ತು ಅವ್ರು 500 ದುಡಿದ್ರೆ ನಾವು 300 ದುಡಿಯವ ಅಲ್ವಾ, ಅವ್ರಿಗೂ ಒಂದು ಖುಷಿ ಆಗುತ್ತೆ. ಅವಾಗ ನನ್ನ ಎಲ್ಲದಕ್ಕೂ ನನ್ನ ಮೇಲೆ ಡಿಪೆಂಡ್ ಆಗಿದ್ರು, ಇವಾಗ ನಾನು ಬಿಟ್ಟರು ನಾನು ಇಲ್ಲಾಂದ್ರೂ ಅವ್ರು ಮಾಡ್ತಾರೆ ಅನ್ನೋ ಧೈರ್ಯ ಇರಬೇಕು. ಇವಾಗ ಎಲ್ಲರೂ ಹೊರಗಡೆ ಹೋದರು ಒಂದೆರಡು ದಿನ ಬರೋಕ್ಕಾಗಿಲ್ಲ, ಅವತ್ತೊಂದು 2 ದಿನದ್ದು ಮೇಂಟೈನ್ ನಮ್ಮ ಕೈಲಿ ಮಾಡೋಕ್ಕಾಗಲ್ವ. ನಾವು ದುಡಿತಾ ಇದ್ರೆ, ನಾವು ದುಡ್ದಿಲ್ಲ ಅಂದರೆ ಅವ್ರನ್ನೇ ಕಾಯಬೇಕು ಅಂದಾಗ ಕಷ್ಟ ಆಗ್ತದೆ.
ಹೌದು.
ಈ ಥರದ್ದೆಲ್ಲ ಹೇಳ್ತಿರ್ತೀವಿ ನಾವು.
ಈ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರದಲ್ಲಿ ಒಂದು ಟೈಲರಿಂಗ್ ತರಬೇತಿಗೆ ತರಬೇತುದಾರರಾಗಿ ಒಬ್ಬರು ಬೇಕಾಗುತ್ತೆ ಅಂದಾಗ ನಿಮ್ಮನ್ನು ಹೇಗೆ ಆಯ್ಕೆ ಮಾಡಿಕೊಂಡ್ರು? ನೀವು ಇಲ್ಲಿಗೆ ಹೇಗೆ ಸೇರಿಕೊಂಡ್ರಿ ಇವತ್ತು?
ಇಲ್ಲಿ ಮೇಡಮ್ ಮೊದಲಿಗೆ Hunsuru ಸೆಂಟರಲ್ಲಿ ತೇಜಸ್ವಿನಿ ಮೇಡಮ್ ಅಂತ ಇಲ್ಲಿ ಅವರು ವರ್ಕ್ ಮಾಡ್ತಾಯಿದ್ರು. ನಾವು ಮನೇಲಿ ನಮ್ಮ ಮನೆಯವರು ಡೆತ್ ಆಗಿದ್ರು, ಅವಾಗ 6 ತಿಂಗಳಾಗಿತ್ತು. ನಾನು ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ನನಗೂ ಭಯ ಅನ್ನಿಸ್ತಿತ್ತು, ಎಲ್ಲಿ ಈಗ ಒಂಟಿ ಹೆಂಗ್ಸ್ ಬೇರೆ, ಎಲ್ಲಿ ಹೋಗಿ ನಾನು ದುಡಿಯೋದು, ಯಾವ ಥರ ಮಕ್ಕಳು ಸಾಕೋದು ಅನ್ನೋ ಭಯದಲ್ಲಿದ್ದೆ. ಆವಾಗ ನಮ್ಮ ಅಕ್ಕನ ಮಗಳೇ ನನಗೆ ಸಪೋರ್ಟ್ ಮಾಡಿದ್ದು, ನೀನು ಇಲ್ಲಿ ಸೇರ್ಕೊಂಡು ಮಾಡ್ಬೋದು ಅಂತ. ನಾನು ಅವಳಿಗೂ ಹೇಳಿದೆ, ಜನ ಎಲ್ಲರೂ ಬರ್ತಾರಲ್ಲ, ಅವ್ರಿಗೆಲ್ರಿಗೂ ಹೆಂಗೆ ಹೇಳ್ಕೊಡೋದು, ಹೆಂಗೆ ಇದು ಮಾಡೋದು, ಇಲ್ಲಿ ನಾನು ಮನೇಲಿ ಒಂಟಿಯಾಗಿ ಹೊಲಿತಾ ಇರೋದು, ಅಲ್ಲಿ ಎಲ್ರಿಗೂ ಕಲಿಸ್ಕೊಡ್ಬೇಕಲ್ಲ ಅಂತ. ಒಂದು ಬ್ಯಾಚಲ್ಲಿ ಹಂಗೆ ಆಗ್ಬೋದು, ಏನಿಲ್ಲ ಮಾಡ್ತಾಯಿರು, ಇವಾಗ ಅವ್ರು ಬಿಟ್ಟು ಹೋಗಿದ್ದಾರೆ, ಅವರು ಪ್ರೆಗ್ನೆನ್ಸಿ, ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿದಾರಲ್ವ, ಈಗ ಅದ್ರ ಬದಲು ನೀವು ಮಾಡ್ಬೋದಲ್ವ, ಇವಾಗ ನೀವು ಇಲ್ಲಿ ಮನೇಲಿ ಕೂತು ಮಾಡ್ತಿರ್ತೀರಲ್ಲ, ಅಲ್ಲಿ ನಿಮ್ಗೆ ಸಂಬಳ ಕೊಡ್ತಾರೆ, ನಿಮ್ಮಿಂದ 4 ಜನಕ್ಕೂ ಇದು ಅನುಕೂಲ ಆಗುತ್ತಲ್ವ, ಮಾಡಿ ಅಂತ ಅವರು ಧೈರ್ಯ ತುಂಬಿದ್ಮೇಲೆ ಮೇಡಮ್ ನಾನು ಇಲ್ಲಿ ಬಂದು ಸೇರ್ಕೊಂಡು ಸರ್ ಜೊತೆ ಮಾತಾಡಿ ಇದೊಂದು ಉಪಯೋಗನ ತಗೊಂಡಿದ್ದೀನಿ ಮೇಡಮ್.
ಹ್ಮ್. ಹ್ಮ್.
ಮೊದಲಿದ್ದದಕ್ಕೂ ಈಗೂ ತುಂಬಾ ಡಿಫ್ರೆಂಟ್ ಆಗಿದ್ದೀನಿ,
ಹ್ಮ್. ಹಿಂದೆ ಆರ್ಥಿಕವಾಗಿ ಹೇಗಿದ್ರಿ, ಪ್ರಸ್ತುತ ಈಗ ಆರ್ಥಿಕವಾಗಿ ಎಷ್ಟು ಮುಂದುವರೆದಿದ್ದೀರಿ ಮೇಡಮ್ ಈ ಒಂದು ಕೆಲಸ ನಿರ್ವಹಿಸ್ತಾ ಇರೋದ್ರಿಂದ?
ಮುಂದುವರೆದಿದ್ದೀನಿ ಮೇಡಮ್. ನಾನು ಅವತ್ತಿನಿಗೂ ಇವತ್ತಿಗೂ ಹೇಳ್ತೀನಿ ಅಂತಂದರೆ ಇಷ್ಟು ಜವಾಬ್ದಾರಿ ನಾನು ನಿಭಾಯಿಸ್ತೀನಿ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ.
ಹ್ಮ್. ಹ್ಮ್.
ನಾನು ಅವತ್ತೊಂದು ದಿನ ನೋಡಿದ್ರೆ, ನಾನು SVYM ಬರೋಕ್ಕೆ ಮುಂಚೆಯಿಂದ ನೋಡಿದ್ರೆ ನಾನು ಏನೋ ಒಂಥರ ಮೂಲೆಯಲ್ಲಿ ಕೂತು ಒಂಥರ ಏನೋ ಇದಾಗ್ಬಿಟ್ಟಿದ್ದೆ. ನಾನು ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ಏನೋ ಇವಾಗ ಎಲ್ಲ ಜವಾಬ್ದಾರಿ ಇರೋರು ಅವರು ಹೊಂಟೋದ್ರು, ನಾನು ಯಾವ ರೀತಿ ಮಾಡ್ಬೋದು, ನಾನು ಹೊರಗಡೆ ಹೋಗಿ ಮಾಡೋಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾನಿದ್ದೆ.
ಹ್ಮ್.
ಇವತ್ತು SVYM ಬಂದಮೇಲೆ ಎಷ್ಟೋ ವಿಷಯಗಳನ್ನ ತಿಳಿದಿದ್ದೀನಿ, ಎಷ್ಟೋ ಕಲಿಕೆಗಳನ್ನ ಕಲ್ತಿದ್ದೀನಿ, ಬರೋ ಸ್ಟೂಡೆಂಟಿಂದ ಅರ್ಧ ಭಾಗ ಕಲ್ತಿದ್ದೀನಿ, ಜೊತೆಗೆ ಅವರಿಂದ ಎಷ್ಟೋ ನೋವುಗಳನ್ನ ನಾನು ಮರ್ತಿದ್ದೀನಿ ಮೇಡಮ್.
ಹ್ಮ್. ಹ್ಮ್.
ಧೈರ್ಯವಾಗಿ ನಾನು ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯ ನನಗಿದೆ ಮೇಡಮ್.
ನೀವು ಒಬ್ಬ ಮಹಿಳೆಯಾಗಿ ಮನೆಯ ನಿರ್ವಹಣೆ ಜವಾಬ್ದಾರಿಯನ್ನು ಹೊತ್ಕೊಂಡು ಮಕ್ಕಳನ್ನ ನಿಭಾಯಿಸ್ಕೊಂಡು ಪ್ರಸ್ತುತ ಈ ಒಂದು ವೃತ್ತಿಯನ್ನು ನಿರ್ವಹಣೆ ಮಾಡ್ತಾ ಇದ್ದೀರಿ, ಏನು ಅನ್ಸುತ್ತೆ ಮೇಡಮ್?
ಹೌದು, ಖುಷಿ ಆಗ್ತದೆ ಮೇಡಮ್.
ಹ್ಮ್.
ಇವತ್ತು ಅವ್ರು ಇಲ್ಲ ಅಂದ್ರೂ ಇಷ್ಟು ಇದನ್ನು ಕಷ್ಟನ ನಾನು ಎದುರಿಸ್ತಾ ಇದ್ದೀನಿ ಅಂದ್ರೆ ನಂಗೆ ಖುಷಿ ಆಗ್ತಿದೆ.
ಹ್ಮ್.
2 ಮಕ್ಳಿಗೆ ನಾನು ಓದಿಸ್ಕೊಂಡು ಮನೆಯೆಲ್ಲ ಮೇಂಟೈನ್ ಮಾಡಿ ಎಲ್ಲನೂ ಮಾಡ್ತೀನಿ ಅಂತಂದರೆ ನಂಗೆ ಖುಷಿ ಆಗ್ತಿದೆ.
ಸ್ತ್ರೀ ಶಕ್ತಿಯ ಬಲವನ್ನು ತೋರು, ಧೀಶಕ್ತಿಯ ನಗುವನ್ನು ಬೀರು, ಆರ್ಥಿಕ ಸ್ವಾತಂತ್ರ್ಯವ ಪಡೆದು ಸಾರ್ಥಕ ಸ್ವಂತಿಕೆಯಿಂದ ದುಡಿದು, ಅಂಜಬೇಡ ಗಿಂಜಬೇಡ ಕುಗ್ಗಬೇಡ ಜಗ್ಗಬೇಡ, ನಿನಗಿರುವುದು ಕರ್ಮಣಿ ಸ್ತ್ರೀ ಕುಲದ ಸಿರಿಧನಿ.
ಈಗ ಕಳೆದ 1.5 ವರ್ಷದಿಂದ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಹುಣಸೂರು ಕೇಂದ್ರದಲ್ಲಿ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಕೋರ್ಸನ್ನು ನೀವು ಕೊಡ್ತಾ ಬಂದಿದ್ದೀರಿ.
ಹೌದು ಮೇಡಮ್.
ಇದ್ರ ಜೊತೆಗೆ ಏನೆಲ್ಲ ಕೆಲಸಗಳನ್ನ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ?
ಕೆಲಸ ಅಂತ ಬಂದಾಗ ಮೇಡಮ್, ನಾನು ಮೊದಲೆಲ್ಲ ಬ್ಯಾಸ್ಕೆಟ್ ಹಾಕ್ತಾಯಿದ್ದೆ, ಅದನ್ನು ಈಗ ನಿಲ್ಲಿಸಿದೆ. ಯಾಕೆಂದರೆ ನನಗೆ ಟೈಮ್ ಸಾಕಾಗಲ್ಲ. ಇವಾಗ ಮನೇಲಿ ಕೂತು ಬ್ಯಾಗ್ ಸೆಟ್ಗಳು ಹಾಕೋದು, ಮ್ಯಾಟ್ಗಳು ಹಾಕೋಂಥದ್ದು ಈ ಥರದ್ದು ಮಾಡ್ತಾಯಿದ್ದೆ, ಅದನ್ನು ನಿಲ್ಲಿಸ್ಬಿಟ್ಟಿದ್ದೇನೆ. ಈಗ ಓನಾಗಿ ಮನೇಲೂ ಬಟ್ಟೆ ಬರ್ತಾ ಇರ್ತದೆ, ಬಟ್ಟೆಗಳನ್ನ ಅಲ್ಲಿ ಒಯ್ಸ್ಕೊತಿರ್ತೀನಿ. ಇವಾಗ ಇಲ್ಲಿ ಕ್ಲಾಸ್ ಮುಗಿಸಿ ಹೋದ ತಕ್ಷಣ ಮನೇಲೂ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ
ನನಗೆ ಟೈಮ್ ಸಾಕಾಗಲ್ಲ ಬೇರೆ ಕೆಲಸಗಳನ್ನ ಮಾಡಬೇಕು ಅಂದಾಗ. ನಮ್ಮ ಸ್ಟೂಡೆಂಟ್ಗಳು ಮಾಡ್ತೀನಿ ಅನ್ನೋರಿಗೆ ಕಳೆದ ಬ್ಯಾಚಲ್ಲಿ ಬ್ಯಾಕ್ ಸೆಟ್ಗಳನ್ನ ಹಾಕ್ತೀನಿ ಅಂತ ಹೇಳಿದ್ರು. ಅವ್ರಿಗೆಲ್ಲ 2 ದಿನ ಟ್ರೈನಿಂಗ್ ಕೊಡಿಸ್ದೆ. ಯಾಕೆಂದರೆ ಕಲಿಕೆ ಅದು, ಅವರು ಸ್ವಯಾರ್ಜಿತ ಕಲಿಕೆ ಮಾಡಿ 2 ದಿನ ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಆ ಕಲಿಕೆನ ಹೇಳ್ಕೊಡಿ, ಎಲ್ರಿಗೂ ತೋರಿಸ್ಕೊಡಿ, ಮಾಡಿ, ಅದೇನು ಸಪೋರ್ಟ್ ಬೇಕು ನಾನು ಮಾಡ್ತೀನಿ ಅಂತ ಹೇಳಿ ಅದೊಂದು ತರಬೇತಿನ ಕೊಡಿಸಿದ್ದೀನಿ ಮೇಡಮ್.
ಒಟ್ಟು ಅಂದರೆ ನಿಮಗೆ ಬ್ಯಾಸ್ಕೆಟ್ ಹಾಕೋದು, ಟೈಲರಿಂಗ್ ಮಾಡುವಂಥದ್ದೆಲ್ಲ ಒಂದು ಆಸಕ್ತಿ ಇತ್ತು.
ಹೌದು, ಆಸಕ್ತಿ ಇತ್ತು,
ಸೊ ಅದನ್ನು ನೀವು ಬಿಡುವಿನ ಸಂದರ್ಭಗಳಲ್ಲೂ ಈ ಒಂದು ಕೆಲಸವನ್ನು ನಿರ್ವಹಣೆ ಮಾಡಿ ಅದರಲ್ಲೂ ಸಹ ಆರ್ಥಿಕವಾಗಿ ಸದೃಢರಾಗ್ತಾ ಇದ್ದೀರಿ.
ಮಾಡ್ತಿದ್ವಿ. ಹೌದು ಮೇಡಮ್.
ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ ಮೇಡಮ್?
ಏನಿಲ್ಲ ಮೇಡಮ್, ಇವಾಗ ನಾನು ತುಂಬದ ಕುಟುಂಬದಲ್ಲಿದ್ದಾಗ ನನಗೆ ಬಂದು ನಮ್ಮ ಅಣ್ಣ ತಮ್ಮಂದಿರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಧೈರ್ಯವಾಗಿ ನೀನು ಎಲ್ಲಿ ನಿಂತರೂ ನಾವಿರ್ತೀವಿ ನಿನ್ನ ಹಿಂದೆ, ನೀನು ಮಾಡು, ಯಾವುದಕ್ಕೂ ನೀನು ಹೆದರಬೇಡ, ನಾವಿದ್ದೀವಿ ಅಂತ. ನಮ್ಮನೆ ಜನಗಳೇ ನಮ್ಮನ್ನು ತುಳಿಯೋಕೆ ನೋಡ್ತಾರೆ, ನಾವು ಆ ಸವಾಲನ್ನ ನಾವು ಎದುರಿಸ್ಬೇಕು. ಅವ್ರು ತುಳಿಯೋಕೆ ನೋಡಿದ್ರೆ ನಾವು ಅದು ಏನೇ ಆದ್ರೂ ನಾವು ಮಾಡೇ ಮಾಡ್ತೀನಿ ಅಂತ ಧೈರ್ಯವಾಗಿ ಮುಂದೆ ನುಗ್ಗೋದಲ್ಲ ಮೇಡಮ್, ಅದು ಇಂಪಾರ್ಟೆಂಟ್ ಮೇಡಮ್. ನಾನು ಹೇಳೋದು ಲೆಕ್ಕಾಚಾರ ಧೈರ್ಯ ಇಂಪಾರ್ಟೆಂಟ್,
ಏನೇ ಸವಾಲು ಇದ್ರೂ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಆ ಸವಾಲುಗಳನ್ನ ಎದುರಿಸ್ಬೋದು ಅಂತ ಹೇಳ್ತಿದ್ದೀರಿ.
ಎದುರಿಸ್ಬೋದು.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ? ಮಕ್ಕಳಿರ್ಬೋದು, ಅಮ್ಮ ಇರ್ಬೋದು ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದೆಲ್ಲ ಸಹಕಾರ ಎಲ್ಲ ಹೇಗಿದೆ ಮೇಡಮ್?
ಸಹಕಾರ ಅಂತಂದರೆ ನಮ್ಮ ತಾಯಿ ಮನೆಯಿಂದ ನನಗೆಲ್ಲ ಸಹಕಾರ ಇದೆ, ಸೌಲಭ್ಯಗಳಿದೆ.
ಹ್ಞೂ
ನಾನು ಏನೇ ಮಾಡ್ತೀನಿ ಅಂದರೂ ಎಲ್ಲದಕ್ಕೂ ಅವರು ಸಹಕಾರ ನೀಡ್ತಾರೆ ಮೇಡಮ್ ನನಗೆ.
ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ಮುಂದಿನ ಗುರಿ ಅಂದರೆ ಇನ್ನೇನು ಮೇಡಮ್ ಇದೆ ನನಗೆ, ಈಗ ಎಲ್ಲಿ ತನಕ ಇವರು ಕೆಲಸ ನನಗಿರುತ್ತೋ ಅಲ್ಲಿ ತನಕ ನಾನು ಕೆಲಸ ಮಾಡ್ತೀನಿ ಮೇಡಮ್. ನನ್ನಿಂದ 4 ಜನಕ್ಕೆ ಉಪಯೋಗ ಇದೆ ಅಂತ ನನಗೆ ಗೊತ್ತು, ಅಲ್ಲಿ ತನಕ ನಾನು ಮಾಡ್ತೀನಿ. ಆವಾಗಲೂ ಮೇಡಮ್ ಕೆಲಸ ಮುಗೀತು ಅಂತ ಅಂದಾಗೂ ನಾನು ಓನಾಗಿ ಅಂಗಡಿ ಇಟ್ಕೊಂಡು ಮಾಡೋಂಥ ಧೈರ್ಯ ಐತೆ ಮೇಡಮ್. ಇವಾಗ ಮಕ್ಳುಗಳು ಓದ್ತಾ ಇದ್ದಾರೆ, ಮಗಳು ಸೆಕೆಂಡ್ PUC ಮಾಡ್ತಿದ್ದಾಳೆ, ಆ ಮಗ ಡಿಗ್ರಿ ಮಾಡ್ತಿದ್ದಾನೆ.
ಒಟ್ಟು
ಅವ್ರಿಗೂ ಓದಬೇಕು ಅನ್ನೋ ಆಸೆ, ಅಷ್ಟು ಅಮೌಂಟು ನನ್ನಲ್ಲಿ ಅವ್ರಿಗೆ ಅಷ್ಟು ಒದಗಿಸೋಕ್ಕಾಗ್ತಿಲ್ಲ. ಯಾಕೆಂದರೆ ಪ್ರೈವೇಟಲ್ಲಿ ನಮ್ಮ ಮನೆಯವ್ರು ಓದಿಸ್ತಾ ಇದ್ದಿದ್ದು. ಇವಾಗನೂ ಮೇಡಮ್ ಈಗ 2 ವರ್ಷದಿಂದ ನಾನು ನನ್ನ ಮಗಳಿಗೆ ಫೀಸ್ ಕಟ್ಟಿ ಅಮೌಂಟ್ ಕಟ್ಟಿ ಓದಿಸ್ತಾ ಇದ್ದೀನಿ. ಈ ವರ್ಷ ಅಂತಂದರು ನಮ್ಮ ಮನೇಲಿ ನಮ್ಮ ಅಣ್ಣಂದಿರು ಹೇಳ್ತಿರ್ತಾರೆ, ನೀನು ಮಾಡು ಧೈರ್ಯವಾಗಿ, ನಾವು ನಿಮಗೆ ಅರ್ಧ ಭಾಗ ಸಪೋರ್ಟ್ ಮಾಡಿಕೊಡ್ತೀವಿ ಅಂತ ಹೇಳ್ತಿರ್ತಾರೆ. ಆದರೂ ಒಬ್ಬಳು ಎಲ್ಲ ಜವಾಬ್ದಾರಿ ನಿಭಾಯಿಸೋದ್ರಿಂದಾಗಿ ಮಕ್ಕಳುಗಳಿಗೆ ಫೀಸ್ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಮೇಡಮ್.
ಹ್ಞೂ
ನೋಡೋದು ಆದ್ರೂ ಎದುರಿಸ್ಬೇಕು ಅಂತ ನಾನು ಈಗ ಅವ್ರ ಆಸೆ ಆಕಾಂಕ್ಷೆಗಳನ್ನ ನಾನು ಮುರಿಬಾರ್ದು, ಇವತ್ತು ನಾನು ಅವ್ರ ಆಸೆಗಳನ್ನೆಲ್ಲ ಮುರಿದ್ರೆ, ಇವತ್ತು ನೋಡಿ ಸೆಕೆಂಡ್ PUC ಮುಗೀತು ಅಂದ್ಬಿಟ್ಟಿದ್ದಾನೆ, ನೀನು ಹೋಗೋದು ಬೇಡ, ನನ್ನ ಕೈಲಿ ಕಟ್ಟೋಕ್ಕಾಗಲ್ಲ ಅಂತಂದಾಗ ಅವಳ ಎಜುಕೇಷನ್ ಹಾಳಾಗ್ತದೆ, ಅವಳ ಜೀವನನ ಕೈಯಾರ ನಾನು ಹಾಳು ಮಾಡ್ದಂಗೆ ಆಗುತ್ತೆ. ಅದು ಏನಾದ್ರು ಬರಲಿ, ಕಷ್ಟ ಆದರೂ ಪರವಾಗಿಲ್ಲ, ನಿನ್ನ ಕಾಲ ಮೇಲೆ ನೀನು ನಿಲ್ಲು ಅಂತಲೇ ಹೇಳ್ತೀನಿ ನಾನು.
ಒಟ್ಟು ಅವ್ರಿಗೆ ಆಸಕ್ತಿ ಇರೋ ಕ್ಷೇತ್ರದಲ್ಲಿ ಅವ್ರನ್ನ ಮುಂದುವರಿಸಿ ಒಳ್ಳೆ ಶಿಕ್ಷಣನ ಕೊಡಿಸ್ಬೇಕು ಅನ್ನೋದು ನಿಮ್ಮ ಒಂದು ಗುರಿ ಉದ್ದೇಶ.
ಮಾಡಬೇಕು ಮೇಡಮ್.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡು ಅಥವಾ ಯಾವುದಾದ್ರೂ ಒಂದು ಸ್ವ ಉದ್ಯೋಗದಲ್ಲಿ ತೊಡಗಿಸ್ಕೊಂಡು ಮಹಿಳೆಯರು ಮುಂದೆ ಬರಬೇಕು, ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಅಂದ್ಕೊಂಡಿರೋಂಥ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮಹಿಳೆಯವ್ರಿಗೆ ಸಂದೇಶ ನಾನು ಹೇಳೋದಿಷ್ಟೇ ಮೇಡಮ್, ಹೊರಗೆ ಹೋಗಿ ಅಲ್ಲಿ ಇಲ್ಲಿ ಕೂತು ಟೈಮ್ ಪಾಸ್ ಮಾಡೋದ್ಕಿಂತ ನಮ್ಮ ಸ್ವಯೋದ್ಯೋಗನ ನಾವು ಕಲಿತು ಏನಾದರೂ ಮುಂದೆ ಬರೋಂಥದ್ದನ್ನ ನಾವು ಹುಡುಕ್ಬೇಕೇ ಹೊರತು ಬೇರೆ ರೀತಿ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತು ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡಿ. ಈಗ ನಮ್ಮ ಮನೇಲೆ ಮೇಡಮ್ ಟಿವಿಗಳು ನೋಡಿ ಟೈಮ್ ವೇಸ್ಟ್ ಮಾಡ್ತೀವಿ. ನಾನು ಇವತ್ತಿಗೂ TV ಹಾಕಿದ್ರಲ್ಲಿ 10 ನಿಮಿಷ ನಾನು ಕೂರಲ್ಲ, ನನ್ನ ಕೆಲಸ ಆಯಿತು ನಾನಾಯಿತು. ಇವತ್ತು ಮೇಡಮ್ ಅಲ್ಲಿ ಹೋದರೆ 300 ರೂಪಾಯಿ ಬ್ಲೌಸ್ ಹೊಲ್ಕೊತೀನಿ ಮನೇಲಿ, 300 ರೂಪಾಯಿ ಬಂದರೆ ನಂಗೆ ಬೇರೆ ಖರ್ಚಾಗಲ್ವಾ?
ಹ್ಮ್.
ಈಗ ಒಂದು ತಿಂಗಳಲ್ಲಿ ಮಿನಿಮಮ್ 10,000 ರೂಪಾಯಿ ಸಂಬಳ ತೊಗೊಂಡ್ರೆ ಮೇಡಮ್ ನಾನು ಅಲ್ಲಿ ಮನೇಲಿ ಕೂತು 5,000 ರೂಪಾಯಿ ಸಂಪಾದನೆ ಮಾಡಿರ್ತೀನಿ ತಿಂಗಳಿಗೆ.
ಹ್ಮ್ ಹ್ಮ್.
ತಿಂಗಳಿಗೆ 5,000 ರೂಪಾಯಿ ನಾನೇ ಮನೇಲಿ ಓನಾಗಿ ಬಟ್ಟೆ ಸ್ಟಿಚ್ ಮಾಡಿರ್ತೀನಿ. ಅದರಲ್ಲಿ 3,000 ರೂಪಾಯಿ ಸೇವ್ ಮಾಡಿದ್ರು ಇನ್ನು ಬಾಕಿ ಅಮೌಂಟನ್ನು ಮನೆ ಖರ್ಚು, ಮಕ್ಳ ಖರ್ಚು ಈ ಥರದ್ದೆಲ್ಲ ಮಾಡಿದ್ರು 3,000 ರಿಂದ 4,000 ರೂಪಾಯಿ ಸೇವ್ ಮಾಡ್ತೀನಿ. ಯಾಕೆ ನಾಳೆ ದಿನ ನನ್ನ ಮಕ್ಳುಗಳಿಗೆ ವಿದ್ಯಾಭ್ಯಾಸಕ್ಕಾಗ್ಬೋದು, ನಾಳೆ ಬರೋದು ನಂಗೆ ಗೊತ್ತಿಲ್ಲ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಯೋಚನೆ ಮಾಡಿರ್ತೀನಿ ಮೇಡಮ್.
ಹ್ಮ್.
ನಾನು ಸ್ಟೂಡೆಂಟ್ಗೆ ಹೇಳೋದು ಅದನ್ನೇ, ನಮ್ಮಲ್ಲಿ ತರಬೇತಿ ಪಡೆದ ಮಕ್ಕಳು ಯಾವತ್ತೂ ನೀವು ಇನ್ನೊಬ್ಬರು ಕೈ ಕೆಳಗಡೆ ನೀವು ಕೂರಬಾರ್ದು.
ಹ್ಮ್.
ನೀವು ಕಲಿತು ಇವತ್ತು ನೀವು ಓನಾಗಿರ್ತೀನಿ ಅಂದರೆ ನಿಮ್ಮ ಕೈ ಕೆಳಗಡೆ ಇನ್ನೊಬ್ಬರು ಬರ್ತಾರೆ. ನಾವು ಇನ್ನೊಬ್ರ ಕೈ ಕೆಳಗಡೆ ಕೂತು ಚೀತು ಅನ್ನಿಸ್ಕೊಳ್ಳೋದ್ಕಿಂತ ಕಲೀರಿ. ಉದ್ಯೋಗ ನಿಮ್ಗೆ ಯಾವಾಗಲೂ ಸಿಗೋಂಥದ್ದು, ಇದು ಲೈಫ್ ಲಾಂಗ್ ಇರೋಂಥದ್ದು ಮೇಡಮ್. ನನಗೆ ಸೆಕೆಂಡ್ ಬ್ಯಾಚಲ್ಲಿ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಅವ್ರು ಹೇಳಿದ್ರು ಮೇಡಮ್ ಇವತ್ತು ನಿಮ್ಮಲ್ಲಿ ತರಬೇತಿ ಪಡೆದಿರೋಂಥದ್ರಿಂದ ಇವತ್ತು ನಾನು ಇದು ನನ್ನ ಮೊದಲಿನ ಸಂಬಳದಲ್ಲಿ ನಿಮಗೆ ಗಿಫ್ಟನ್ನು ಕೊಡ್ತಿದ್ದೀನಿ. ಯಾಕೆಂದರೆ ನಾನು ಇಷ್ಟು ದಿನ ನಮ್ಮ ಮನೆಯವ್ರ ಕೈಲಿ ಬೈಸ್ಕೊತಾ ಇದ್ದೆ, ಯಾವಾಗಲೂ ನಾನು ತರೋದನ್ನೇ ನೀನು ಕಾಯ್ಕೊಂಡಿರ್ತೀಯ ಅಂತ ನನಗೆ ಬೈತಿದ್ರು. ನೋಡಿ ಇವಾಗ ನನಗೆ ಮಿಷಿನ್ ಕೊಡಿಸಿದ್ರು, ನಾನು ಹೊಲಿತಾ ಇದ್ದೀನಿ, ಮನೇಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನನ್ನ ಮೊದಲನೇ ಇದರ ಸಂಬಳದಲ್ಲಿ ಬಂದಿರೋ ದುಡ್ಡಲ್ಲಿ 300 ರೂಪಾಯಿ ನಿಮಗೆ ಗಿಫ್ಟ್ ಮಾಡ್ತಿದ್ದೀನಿ. ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ.
ಹ್ಮ್.
ಯಾಕೆಂದರೆ ಇದು ಲೈಫ್ ಲಾಂಗ್ ಮೇಡಮ್, ನನ್ನ ಕೈಯಲ್ಲಿರುತ್ತೆ ಕೆಲಸ.
ಹ್ಮ್.
ಈಗ ಅವ್ರ ಮೇಲೆ ಡಿಪೆಂಡ್ ಆಗಲ್ಲ ನಾನು. ಓನಾಗಿ ನನ್ನ ಕೈಯಲ್ಲಿದೆ ಕೆಲಸ. ಇವಾಗ ನಾನು ಹೆಂಗೆ ಬೇಕಾದರೂ ಸ್ಟಿಚ್ ಮಾಡ್ತೀನಿ, ಡ್ರೆಸ್ ಹೊಲಿತಿದ್ದೀನಿ, ಬ್ಲೌಸ್ಗಳು ಹೊಲಿತಿದ್ದೀನಿ, ಇನ್ನೇನು ಬೇಕು ಮೇಡಮ್ ಅಂತ ಹೇಳಿದ್ರು ಮೇಡಮ್. ತುಂಬಾ ಖುಷಿ ಆಗ್ತದೆ.
ಹ್ಮ್.
ಈಗ ಇತ್ತೀಚೆಗೆ ಬದಲಾವಣೆಗಳು, ಹೆಣ್ಮಕ್ಳು ಬದಲಾವಣೆಗಳಾಗಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ.
ಯಾವ್ದಾದ್ರು ಒಂದು ಉದ್ಯೋಗನ ಕಲ್ತ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಉದ್ಯೋಗ ಹೇಳ್ತೀನಿ ಮೇಡಮ್.
ಸೊ ಮಹಿಳೆಯರು ಯಾವುದೇ ಸಮಯ ವ್ಯರ್ಥ ಮಾಡದೆ, ಸೊ ಮನೆಯಲ್ಲೇ ಆಗಲಿ ಅಥವಾ ಹೊರಗಡೆ ಹೋಗಿನೇ ದುಡಿದು ನಾಲ್ಕು ಕಾಸು ಸಂಪಾದನೆ ಮಾಡಿ ಕುಟುಂಬಕ್ಕೆ ಸಹಕಾರ ಆಗಿ ಯಾರಿಗೂ ಡಿಪೆಂಡ್ ಆಗಬೇಡಿ ಅನ್ನೋದನ್ನು ಒಳ್ಳೆ ಕಿವಿ ಮಾತನ್ನು ಹೇಳಿದ್ರಿ ಮೇಡಮ್.
ಹೌದು, ಡಿಪೆಂಡ್ ಆಗಬೇಡಿ ಅಂತಲೇ.
ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ವಿಚಾರಗಳ ಜೊತೆಗೆ ಸಮುದಾಯದ ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು madam.
Thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಕೆಂಚನಹಳ್ಳಿಯ ಉಪಕೇಂದ್ರವಾದ ಹುಣಸೂರು ಪಟ್ಟಣದಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತುದಾರರಾದ ಹುಣಸೂರಿನ ಶ್ರೀಮತಿ ಗೀತಾರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇವರು ಇನ್ನಷ್ಟು ಮಹಿಳೆಯರಿಗೆ ಸ್ಫೂರ್ತಿಯಾಗಿ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣಲಿ ಎಂದು ಆಶಿಸುತ್ತಾ ಮತ್ತೆ ಮತ್ತೊಂದು mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.